ಮೇ 9ರಂದು ಬೆಳಗ್ಗೆ 9 ಗಂಟೆಗೆ ಹೊಸದುರ್ಗ ತಾಲೂಕಿನ ಜಾನಕಲ್ನಿಂದ ರಾಜವೀರ ಮದಕರಿ ನಾಯಕರಾದ ಸ್ಮಾರಕ ನಿರ್ಮಾಣ ವೇದಿಕೆಯಿಂದ ರಥಯಾತ್ರೆ ಹೊಸದುರ್ಗ, ಹೊಳಲ್ಕೆರೆ, ಚಿತ್ರದುರ್ಗ, ಚಳ್ಳಕೆರೆ, ನಾಯಕನಹಟ್ಟಿ, ಮೊಳಕಾಲ್ಮೂರು, ಹಿರಿಯೂರು, ಶಿರಾ ಮೂಲಕ ಮೇ 15ರಂದು ಶ್ರೀರಂಗಪಟ್ಟಣ ತಲುಪುವ ಹಿನ್ನೆಲೆಯಲ್ಲಿ ಇಂದು ನಾಯಕನಹಟ್ಟಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ನಾಯಕ ಸಮುದಾಯದ ವತಿಯಿಂದ ರಾಜವೀರ ಮದಕರಿ ನಾಯಕ ರಥಯಾತ್ರೆಗೆ ಅದ್ದೂರಿ ಸ್ವಾಗತ ಕೋರಿ ರಾಜವೀರ ಮದಕರಿ ನಾಯಕರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷ ಪಾಟೀಲ್ ಜಿಎಂ ತಿಪ್ಪೇಸ್ವಾಮಿ ಎತ್ತಿನಹಟ್ಟಿ ಗೌಡರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ನಿರ್ದೇಶಕರಾದ ಕಾಕಸೂರಯ್ಯ, ಭೀಮಗೊಂಡನಹಳ್ಳಿ ಹನುಮಣ್ಣ, ರೇಕಲಗೆರೆ ಎಂ ಚಿನ್ನಯ್ಯ ಹಾಗೂ ಹೋಬಳಿಯ ವಿವಿಧ ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಟಿ ಬಸಪ್ಪನಾಯಕ, ಬೋರಸ್ವಾಮಿ ಮುದಿಯಪ್ಪ, ಗುಂತಕೋಲಮ್ಮನಹಳ್ಳಿ ಜಯಣ್ಣ, ಜೆಸಿಬಿ ತಿಪ್ಪೇಸ್ವಾಮಿ, ಹೋಬಳಿಯ ಸಮಸ್ತ ನಾಯಕ ಸಮುದಾಯದ ಬಂಧುಗಳು ಉಪಸ್ಥಿತರಿದ್ದರು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ನಾಯಕ ಜನಾಂಗದವರ ಒಗ್ಗೂಡಿಕೆಯನ್ನು ವೀರ ಮದಕರಿ ನಾಯಕ ಹಿಂದೆ ಆಳಿರ್ತಕ್ಕಂಥ ಕೋಟೆ ಕೊತ್ತಲಗಳನ್ನು ಎಲ್ಲರೂ ನೆನಪು ಮಾಡ್ತಾರೆ. ಚಿತ್ರದುರ್ಗ ಅಂದ್ರೆ ಏನು ಹೇಳ್ತಾರಪ್ಪ ಅಂದರೆ ಕಲ್ಲಿನ ಕೋಟೆ. ಕಲ್ಲಿನ ಕೋಟೆ ಯಾಕೆ ಬಂತು? ಇಡೀ ಕರ್ನಾಟಕದಲ್ಲಿ, ರಾಜ್ಯದಲ್ಲಿ ಕಲ್ಲಿನ ಕೋಟೆ ಅಂತಕ್ಕಂಥದ್ದು ಮದಕರಿ ನಾಯಕ ಮಾಡಿರೋದ್ರಿಂದ ಕಲ್ಲಿನ ಕೋಟೆ ಅಂತ ಹೆಸರು ಬಂತು. ಇಲ್ಲಂದ್ರೆ ಅವ್ರ ಹೆಸರು, ನಾಯಕರ ಹೆಸರೇ ಇಲ್ಲ ಇಲ್ಲಿ. ಆ ನಾಯಕರ ಹೆಸರನ್ನು ಉಳಿಸಿರ್ತಕ್ಕಂಥವ್ರು ವೀರ ಮದಕರಿ ನಾಯಕ. ಅನೇಕ ಪಾಳ್ಯಗಾರರು ಸೇರ್ಕೊಂಡು ಕೋಟೆ ಕತ್ತಲನ್ನು ಇಡೀ ರಾಜ್ಯದಲ್ಲಿ ಸುರಪುರದಲ್ಲಿ ಕಟ್ಟಿದ್ದಾರೆ. ಇಲ್ಲೆಲ್ಲ ರಾಯದುರ್ಗ, ಆಮೇಲೆ ಪಾವಗಡ, ಸುರಪುರ ಎಲ್ಲ ಕಡೆಗೂ ಕೋಟೆ ಕತ್ತಲ ಕಟ್ಟಿರ್ತಕ್ಕಂಥ ನಾಯಕರು. ಆ ನಾಯಕರ ರೋಷ ಈ ನಮ್ಮ ನಾಯಕರಲ್ಲಿ ಬರ್ತಾ ಇಲ್ಲ. ಅದು ಯಾಕೆ ಬರ್ತಾ ಇಲ್ಲ ಗೊತ್ತಾಗ್ತಿಲ್ಲ. ಅದೇನು ಹೈಬ್ರಿಡ್ ತಳಿನೋ, ಇದು ಶಕ್ತಿಯನ್ನು ಪಾಳ್ಯಗಾರರು ಮಾಡಿರ್ತಕ್ಕಂಥ ಕೋಟೆ ಕತ್ತಲಗಳಿಗೆ ತಾವು ರೋಷ ವೇಷವನ್ನು ಕಟ್ಟಿ ನಾವು ದುಡಿಮೆ ಮಾಡ್ತಕ್ಕಂಥ ಜನ, ಭೂಮಿಯಲ್ಲಿ ದುಡಿದು ಬೆಳೆ ಬೆಳೀತಕ್ಕಂಥ ಜನ, ಆ ರೋಷ ಬರಬೇಕು. ಅದ್ಯಾಕೋ ಇನ್ನೂ ರೋಷ ಬರ್ತಲ್ಲ. ಈಗಲಾದ್ರೂ ಎಚ್ಚೆತ್ಕೊಂಡು ನಾಯಕರು ನಾವೆಲ್ಲರೂ ಒಗ್ಗಟ್ಟಾಗಿ ಯಾವುದೇ ಇರಲಿ, ಪಕ್ಷ ಪಾತ ಯಾವುದು ಬೇಡ ಇಲ್ದಂಗೆ ಎಲ್ಲ ಜನನು ವಿಶ್ವಾಸ ಗಳಿಸ್ಕೊಂಡು ಈಗ ಮದಕರಿ ನಾಯಕ ಬರೀ ನಾಯಕರೊಂದೇ ಕಟ್ಕೊಂಡು ಆಳಿಲ್ಲ, ಎಲ್ಲ ಜನನೂ ವಿಶ್ವಾಸ ಕಟ್ಕೊಂಡು ಕೋಟೆ ಕೊತ್ತಲನ್ನು ಕಟ್ಕೊಂಡು ಎಲ್ಲ ಜನದಲ್ಲಿ ಪ್ರೀತಿ ವಿಶ್ವಾಸ ಜಾತಿ ಜನಾಂಗ ಇಲ್ದಲೇ ಅವ್ರ ಹೆಸರು ಗಳಿಸಿರ್ತಕ್ಕಂಥ ಒಂದು ಪರ್ಯಾಯವನ್ನು ನಾವೆಲ್ಲರೂ ಸೇರಿ ಉಳಿಸೋಣ. ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ಶ್ರಮಿಸೋಣ. ಈಗ ಮಾಡಿರ್ತಕ್ಕಂಥವರ ಕೋಟೆ ಕೊತ್ತಲಗಳು ಏನು ಇವಾಗ ಸಾಧನೆ ಮಾಡ್ತಾರೋ ಶ್ರೀರಂಗಪಟ್ಟಣದಲ್ಲಿ, ಆ ಶಿಥಿಲವಾಗಿರ್ತಕ್ಕಂಥ ಒಂದು ಏನು ಆ ಭೂಮಿಯಲ್ಲಿ ಅವರು ಮರಣ ಹೊಂದಿರತಕ್ಕಂಥ ಜಾಗ ಎಲ್ಲ ಶಿಥಿಲವಾಗಿದ್ದಾವೆ. ಅಂಥವನ್ನೆಲ್ಲ ನಾವು ಉಳಿಸ್ಬೇಕು, ಸ್ಮಾರಕಗಳು ಮಾಡಬೇಕು ಅಂತ ಹೊರಟಿದ್ದಾರೆ. ಈ ರಥಯಾತ್ರೆಯನ್ನು ಸುಗಮವಾಗಿ ನಮ್ಮ ರಾಜ್ಯದಲ್ಲಿ ಸಂಚಾರ ಮಾಡಿ ಅದು ಯಶಸ್ವಿ ಆಗಲಿ ಅಂತೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಒಂದು ಎರಡು ಮಾತುಗಳನ್ನು.